ಕಾಯಿ ಒಡೆಯದೆ ಹೇಗೆ ಒಳಗಿನ ನೀರು ಕುಡಿತ ನೋಡ್ತೇವೆ. ನೀವು ಒಳಗಿಂದ ಒಂದು ತಗೊಂಡು ಬಂದು ನೀರು
ಒಳ್ಳೆ ಆಟ, ಒಳ್ಳೆ ಆಟ.
ಕುಡಿತಾನವ.
ನಾವು ಏನ್ ಹೇಳಿವಿ?
ಕಾಯಿ ಒಡೆಯದೆ ಒಳಗಿನ ನೀರು ಕುಡಿತೀಯನೆ.
ಈ ಕಾಯಿ ಹೊಡೆದಿದ್ ನೀವ?
ಹೊಡಿಲಿಲ್ಲ.
ನೀರೆಲ್ಲಿಂದ ಕುಡ್ದ?
ಒಳಗೆ.
ಮತ್ತೆ ಒಳಗಿನ ನೀರು ಕುಡಿಲಿಲ್ಲ ಹೇಳ್ರಿ. ಕಾಯಿ ಹೊಡಿದೆ ಒಳಗಿನ ನೀರು ಕುಡ್ದನ್ರಿ.
ಏನ್ ಸತ್ತವನ ಇದು ನಮಗೂ ಗೊತ್ತಾಗ್ಲಿಲ್ಲ. ಎಲ್ಲ ಎಲ್ಲ ಇಂಥದ್ದೇ ಆಟವಾಗದೆ.
ಒಳ್ಳೆ ಹೋಗಿ, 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 ಇಲ್ಲವೇ, ಇಲ್ಲವೇ, ರಾಕತ್ತವೆ. ಅವೇ, ಇಲ್ಲವೇ, ಅವೇ, ಇಲ್ಲವೇ, ಸ್ವಲ್ಪ ಇಲ್ಲವೇ, ಅವೇ, ಸ್ವಲ್ಪ ಇಲ್ಲ.
ಸರಿ, ಒಳ್ಳೆ ಹೋಗಿಯ ನನ್ನ ಮೀಸೆಲ್ಲ ಸುಟ್ಟು ಹೋಗ್ತಾ ಉಂಟು.
ಒಳ್ಳೆ ಹೊಗೆ ಅಣ್ಣ. ಅಭಯ.
ಒಳ್ಳೆ ಹೋಗಿ. ಬುರುಡೆ ಬುರುಡೆ, ನಿನಗೆ ವಡೆ ಕೊಡ್ತೀನಿ ಕೆಳಬ, ನಿನಗೆ ಹೋಳಿಗೆ ಕೊಡ್ತೀನಿ ಕೆಳಬ, ಚಕ್ಲಿ ಕೊಡ್ತೀನಿ ಕೆಳಬ, ನಿನಗೆ ಇಡ್ಲಿ ಕೊಡ್ತೀನಿ ಕೆಳಬ, ಇಡ್ಲಿ ಕೊಡ್ತೀನಿ.
ಇಡ್ಲಿ ಬರುದೇ ಇಲ್ಲ.
ಅದು ಯಾಕೆ ಬರುದಿಲ್ಲ?
ಇದೆಂತದು? ಇದು ನಿಮ್ದು ಹೋಳಿಗೆ ಚಕ್ಕುಲಿ ಎಲ್ಲ ಅಡ್ಡಿಲ್ಲ ಮರೆ, ಇಡ್ಲಿ ಎಂತ ಆಯ್ತದು?
ಈಗ ನೋಡಿ, ತಲೆ ಅಲ್ಲಾಡ್ಸಿ ನೋಡ್ರಿ. ಇಡ್ಲಿ ಇಡ್ಲಿ ತಿಂದಾಗ ಹೇಳ್ತೈತಿ ಅದು, ಬೇಡ ಮಗನ ನನಗೆ ಬೇಡ, ಅದನ್ನ ಈಗಲೇ ಅರ್ಧ ಬೇಸುಕಿಟ್ಟವ್ರೆ ಬೆಳಗ್ಗೆ ಬಾಯಿ ಹಾಕುದಲ್ಲ.
ಇಡ್ಲಿ ಆಗುದಿಲ್ಲ ನಿಮ್ಗೆ? ಆ ಬುರುಡೆಯು ಕೂಡ ಇಡ್ಲಿ ನೋಡಿ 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 ಬಹುಶಃ.
ಹಾಗಂಗಿರ್ಲಿ. ನಿನ್ಗೆ ದೋಸೆ ಕೊಡ್ತೀನಿ ಕೇಳುವ.
ಅದು ಒಂದಲ್ಲ.
ದೋಸೆ ಅಂದ್ರೆ ಭಾರಿ ಇಷ್ಟ ನೀ.
ಅದು
ನೀರಂಡಿ, ನೀರ್ ಹಾಕುವ ಅಂಡಿ, ನೀರಂಡಿ. ಬೇರೆ ಕೇಳ್ಕೊಳ್ಬೇಡ ನೀನು. ಅದೆಲ್ಲ ನೀರ್ ಹಾಕುವ ಅಂಡಿ ನೋಡ್ರಿ.
ಒಳ್ಳೆ ಆಟ, ಒಳ್ಳೆ ಆಟ, ಒಳ್ಳೆ ಆಟ, ಒಳ್ಳೆ.
ನೀ ಸತ್ಯ ಹೇಳು, ಹೋದಲ್ಲೆಲ್ಲ ಇಂಥದ್ದೇ ಆಟ ಮಾಡುದಾ? ಯಾವ್ದಾದ್ರು ಒಂದು ಜೀವಮಾನದಲ್ಲಿ ಒಳ್ಳೇದು ಮಾಡಿದ್ಯಾ ಎಂತ ಹೇಳ್ತೀಯ?
ಯಾಕ್ರಿ ಅಪ್ಪ?
ಇವನಿಗೆ 25, 35 ವರ್ಷ.
35 ಸಾಧನೆ ಅದೇ ಆಗಲ್ಲ. ಇವನಿಗೆ ಈಗ 32 ವರ್ಷ ಸಾಧನೆ ಹಾಗೆ.
25 ವರ್ಷ. ನೋಡ್ರಿ ಮಗ, ಆರಾಮ ಮಾಡು ಮಗ.
ಆಯ್ತು, ನೋಡಿ ಬಿಡು, ಒಳ್ಳೇದು ಮಾಡಿ.
ಓಂ ರಾಮ್ ರೀಂ ರೂಂ ರಂ.
ಬಲೆ ಬಲೆ ಗಾರುಡಿ ಬಂದಿದೆ ನೋಡಿ.
ಒಳ್ಳೆ ಆಟ, ಒಳ್ಳೆ ಆಟ, ಒಳ್ಳೆ ಆಟ.
ಒಳ್ಳೆ ಆಟ ಸಾಲ ಹೊಡಿತೇನೆ, ಒಳ್ಳೆ ಆಟ. ಇಲ್ಲಿ ಯಾರು ಮಂಗ ಮಾಡಿ ಬಂದ ನೀವು? ನೀವು ಹೋದಲ್ಲ ಇದೇ ಆಟವ ನಿಮ್ಮದು?
ಯಾಕ್ರಿ ಅಪ್ಪ? ಯಾಕ್ರಿ?
ಅಲ್ಲ, ನಾನಿವ ಕಾಯಿ ಒಡೆಯದೆ ಹೇಗೆ ಒಳಗಿನ ನೀರು ಕುಡಿತ ನೋಡ್ತಾ ಇರು. ಇವ ಒಳಗಿಂದ ಒಂದು ತಗೊಂಡು ಬಂದು ನೀರು ಅದು ಕುಡಿತಾನವ.
ಒಳ್ಳೆ ಆಟ, ಒಳ್ಳೆ ಆಟ.
ನಾವು ಏನ್ ಹೇಳಿವಿ?
ಕಾಯಿ ಒಡೆಯದೆ ಒಳಗಿನ ನೀರು ಕುಡಿತೀಯನೆ?
ಈ ಕಾಯಿ ಹೊಡೆದಿದ್ ನೀವ?
ಹೊಡಿಲಿಲ್ಲ.
ನೀರೆಲ್ಲಿಂದ ಕುಡ್ದ?
ಒಳಗೆ.
ಮತ್ತೆ ಒಳಗಿನ ನೀರು ಕುಡಿಲಿಲ್ಲ ಏನ್ರಿ? ಕಾಯಿ ಹೊಡಿದೆ ಒಳಗಿನ ನೀರು ಕುಡ್ದನ್ರಿ.
ಏ ಸತ್ತವನ, ಇದು ನಮಗ್ ಗೊತ್ತಾಗ್ಲಿಲ್ಲ. ಎಲ್ಲ ಎಲ್ಲ ಇಂಥದ್ದೇ ಆಟವ ಹಾಗಾದ್ರೆ.
ನೋಡ್ರಿ, ನನ್ನ ಹೆಂಡ್ರ ಆಟ ಮಾಡ್ತಾಳ್ರಿ.
ಹಾ. ಹೆಂಡ್ರು?
ಹಾ.
ಹಾ, ಅವಳು ಯಾವ ಆಟ?
ನಮ್ಮ ಹಕ್ಕದ ಮ್ಯಾಕ ನನ್ನ ಹೆಂಡ್ರ ನಡೀತಾಳ್ರಿ.
ಯಾವ್ದ್ರ ಮೇಲೆ?
ಹಕ್ಕದ ಮ್ಯಾಕ ನನ್ನ ಹೆಂಡ್ರ ನಡೀತಾಳ್ರಿ.
ಹಗ್ಗದ ಮೇಲೆ?
ಹಾ.
ಏ, ಬೇಡವಾ ಸುಮ್ಮನೆ.
ಹಾ. ಯಾಕ್ರಿ?
ಪಾಪ ಹೆಣ್ಮಕ್ಳನ್ನೆಲ್ಲ ಈ ಆಟಕ್ಕೆಲ್ಲ ಹಾಕಿ ಮೇಲಿಂದ ಕೆಳಗೆ ಬಿದ್ದು ಎಲ್ಲಿ ಸೊಂಟ ಮುರಿದೋದ್ರೆ ಅಂತ ಮಾಡೋದು?
ಏ, ಅಭ್ಯಾಸ ಐತ್ರಿ ಅವಳಿಗೆ.
ಓ, ಅಷ್ಟು ಅಭ್ಯಾಸ ಮಾಡಿದ್ದ.
ಭಾರಿ ಸಾಧನೆ ಮಾಡವಳು ಅವಳು.
ಹಾಗೆ ಹಾಗೆ ಎದೊಂದು ನೋಡುವ ಪುಣ್ಯಾತ್ಮ.
ನೋಡ್ರಿ ಅಪ್ಪ ಮಗನ, ಹಿಡ್ಕೊ ಹಿಡ್ಕೊ. ಹಾ, ಸರಿ ಹಿಡ್ಕೊ, ಸರಿ ಹಿಡ್ಕೊ. ಹಾ.
ಒಳ್ಳೆ ಒಳ್ಳೆ ಆಟ ಇದೆ, ಒಳ್ಳೆ ಆಟ.
ನೋಡ್ರಿ, ಈ ಹಗ್ಗ ಐತಲ್ರಿ, ಈ ಹಗ್ಗದ ಮ್ಯಾಕ ನನ್ನ ಹೆಂಡ್ರ ನಡೀತಾಳ್ರಿ.
ಹಾ. ಸರಿ ಸರಿ.
ಮರ್ಯಾದೆ ತೆಗಿತೀರಲ್ಲ.
ಚಿಕ್ಕಪ್ಪಯ್ಯ, ಮೇಲೆ ಮೇಲೆ ಮೇಲೆ, ಆ ಮೇಲೆ.
ಏ, ಏರ್ಸ, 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 ಏರ್ಸ. ಸಾಕ್ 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 ಸಾಕ್, ಸರಿ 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 ಸರಿ. ಹಾ, ನಿಧಾನ ನಡೆ.
ತರುಣಿಯ ಗದ ಮೇಲೆ ನಡೆವಳೆಯ, ಇಲ್ಲದೆ ಯಾಕೆ ಕುಡಿವಳೆಯ? ತರುಣಿಯ ಗದ ಮೇಲೆ ನಡೆವಳೆಯ, ಇಲ್ಲದೆ ಯಾಕೆ ಕಡಿವಳೆಯ? ಹಗ್ಗದ ಮೇಲೆ ನಡೆವಳೆಯ, ಇಲ್ಲದೆ ಯಾಕೆ ಕಡಿವಳೆಯ?
ನಿಧಾನ, ನಿಧಾನ.
ತರುಣಿ ಹಗ್ಗದ ಮೇಲೆ ನಡೆವಳೆಯ, ಇಲ್ಲದೆ ಯಾಕೆ ಕುಡಿವಳೆಯ?
ಅಯ್ಯೋ.
ಬಲೆ ಬಲೆ ಗಾರುಡಿ ಬಂದಿದೆ.
ಒಳ್ಳೆ ಆಟ, ಒಳ್ಳೆ ಆಟ, ಒಳ್ಳೆ ಆಟ, ಒಳ್ಳೆ ಆಟ.
ನೀ ಸತ್ಯ ಹೇಳು, ಹೋದಲ್ಲೆಲ್ಲ ಇಂಥದ್ದೇ ಆಟ ಮಾಡುದಾ? ಯಾವ್ದಾದ್ರು ಒಂದು ಜೀವಮಾನದಲ್ಲಿ ಒಳ್ಳೇದು ಮಾಡಿದ್ಯಾ?
ಯಾಕ್ರಿ ಅಪ್ಪ?
ಅಲ್ಲ, ನಾನು ಇವಳು ಹಗ್ಗದ ಮೇಲೆ ನಡೀತಾಳಂತ ಮೇಲೆ ನೋಡ್ತಾ ಇದ್ದೆ ಮಾರಾಯ.
ಹಾ. ಹಾ ಹಾ ಹಾ.
ಹಾ.
ನಾವು ಹಗ್ಗ ಮೇಲ್ ಕಟ್ಟುವುದು, ಹಗ್ಗದ ಮ್ಯಾಕ ನನ್ನ ಹೆಂಡ್ರ ನಡೆಯುವುದು, ನೀವಿಲ್ಲಿ ಕೆಳಗಿದ್ದ ಮೇಲೆ ನೋಡು.
ಕಟ್ಟು. ನಡೆಯು. ಏ, ಹಾಗಲ್ಲ ಹಾಗಲ್ಲ, ಅವಳು ಹಗ್ಗದ ಮೇಲೆ ನಡೀತಾಳಂತ ನೋಡಿ.
ಎಂತ ಮಾತಾಡ್ತೀರಿ? ಹಗ್ಗದ ಮೇಲೆ ನಡಲಿಕ್ಕೆ ಅವಳೇನ್ ಜೀವ ಇಲ್ಲೇನ್ರಿ?
ಅಲ್ಲಿ ಹೇಳಿದೆ ಅಂತದ್ ಮತ್ತೆ.
ಈಗ ಎಲ್ಲಿ ನಡ್ದವಳು ಅವಳು?
ಇಲ್ಲಿ ಕೆಳಗೆ.
ಕೆಳಗೆ ಹೌದು, ಹಗ್ಗದ ಮ್ಯಾಕೆ ನಡಿಲಿಲ್ಲ.
ಅದು ಕೆಳಗುಂಟಲ್ಲ, ಮೇಲೆ ಕಟ್ಟಲಿಲ್ಲ.
ನಾವು ಮೇಲ್ ಕಟ್ಟಂಗಿಲ್ಲ, ನಾವು ಅದೇ ಹೇಳ್ತೀವೇನ್ರಿ?
ನೀ ಅಂತ ಹೇಳಿದೆ
ನಾವು ಮೇಲ್ ಕಟ್ತೀವಿ ಅಂತ ಹೇಳಿಲ್ರಿ, ಹಕ್ಕದ ಮೇಲೆ ಕೆಂಡ್ರಿ ನಡೀತಾಳೆ.
ಕದ ಮೇಲೆ ಅಂತ ಹೇಳಿದ್ರೆ ಈಗ ಅದ್ರಲ್ಲೂ ಅವಳೊಂದು ಅಭಿನಯ ಮತ್ತೆ ಏನು ಬೀಳ್ತಾಳೋ ಬೀಳ್ ನೀವೇ ನುಡಿಯುದು ಮತ್ತೆ.
ಹೌದ್ರಿ, ಹೌದು. ಮತ್ತೆ
ದಣಿಗಳೇ, ಹೇಗಾಯ್ತು?
ಅದು ಕಲೆ ರೀ ಅದು.
ಅದು ಒಂದು ಕಲೆ, ಒಳ್ಳೆ ಕಲೆ ಮಾತ್ರ ಇದು.
ಹಾ, ಒಳ್ಳೆ ಒಳ್ಳೆ ಕಲೆ ಐತಿ ನೋಡ್ರಿ. ನಮ್ಮ ಮಗ ಅದನಲ್ರಿ ನೋಡ್ರಿ.
ಇದೆಂತದ್ದು?
ಇದೇ ಅಂತ ಗೊತ್ತೇ
ಹಾ, ಬಾಳೆಹಣ್ಣು.
ನೋಡ್ರಿ.
ನಿನ್ನದೆಂತದ್ದು ಉಂಟ ನೋಡುವ ಅಂತ ಕೇಳಿದ್ದು.
ಈ ಬಾಳೆಹಣ್ಣು ಇಲ್ಲಿರ್ತೀವ್ರಿ.
ಹಾ, ಅಲ್ಲಿಟ್ಟ.
ನನ್ ಮಗ ಅದನಲ್ರಿ, ಅವ ಇಲ್ಲಿದ್ದಾನ್ರಿ.
ಹಾ ಹಾ,
ಅದ್ರ ಹತ್ರ ಬರಂಗಿಲ್ಲ, ಅದನ್ನ ಮುಟ್ಟಂಗಿಲ್ಲ.
ಬರುದು. ಹಾ ಹಾ,
ಆದ್ರೂ ಆ ಬಾಳೆಹಣ್ಣು ಅವನ ಬಾಳು ಬೀಳ್ತೈತಿ.
ಸತ್ಯವೇ ಇದು? ವಿಶೇಷ ಆಟ ಇದೊಂದು.
ಆ ಬಾಳೆಹಣ್ಣು ಅವ ಮುಟ್ಟಂಗಿಲ್ಲ, ಆದ್ರೂ ಬಾಳೆಹಣ್ಣು ಅವನ ಬಾಯೊಳಗೆ ಬಿಡ್ತೈತಿ.
ಮುಟ್ಟುದಿಲ್ಲ. ಓ, ಇದೊಂದು ಭಯಂಕರ ವಿಶೇಷ ಆಟ ಇರ್ಬೇಕು.
ಹೌದ್ರಿ, ಹೌದು.
ಏನು ಒಳ್ಳೆ ತಯಾರಿ ಮಾಡಿದ್ದೀರಿ ನೀವು. ಅದನ್ನು ನೋಡು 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 ನೋಡು.
ಓಂ ಚಂಡಿ ಚಾಂಡಿ ಭದ್ರಕಾಳಿ ಮಹಾಕಾಳಿ ಬಾ.
ಬಲೆ ಬಲೆ ಗಾರುಡಿ ಬರುತ್ತಿದೆ ನೋಡಿ, ಬರುತ್ತಿದೆ ನೋಡಿರಯ್ಯ, ಬರುತ್ತಿದೆ ನೋಡಿರಯ್ಯ.
ಅಯ್ಯೋ ಅಯ್ಯೋ ಅಯ್ಯೋ.
ಅವರೆಂತ ಇರ್ಬೇಕಾಗ್ತದೆ ಅಲ್ಲಿ?
ಅಲ್ಲ, ಖುಷಿ ಆಯ್ತು, ಖುಷಿ ಆಯ್ತು.
ಎಂತ ಖುಷಿ ಆದದ್ದು?
ಬಾಳೆಹಣ್ಣು
ಬರೇ ನೀವು ಮಾಡ್ಕೊಂಡು ನಿಮಗೂ ಖುಷಿ ಆದ್ರೆ ಆಯ್ತಾ ಮಾರಾಯ?
ಏನ್ರಿ?
ಅಲ್ಲಿ ನೀವು ಆಟ ಮಾಡ್ಕೊಂಡು ನೀವೊಂದು ಸಂತೋಷ ಪಡುದು, ನೋಡಿದವರಿಗೆ ಒಂದು ಸಂತೋಷ ಆಗುದು ಬೇಡ. ಇದು ಎಂತ ಆಟ ಇದು? ಬಾಳೆಹಣ್ಣು ಅಲ್ಲಿ ಉಂಟು, ಅವ ಅಲ್ಲಿ ನಿಂತಿದ್ದಾನೆ. ನಾನು ಎಲ್ಲಿಯಾದ್ರೂ ಮಾಯಕದಿಂದ ಹಾರಿಗಿರಿ ಇವರು ಬಾಯಿಗೆ ಬೀಳ್ತದೋ ಎಂತದೋ ಆಲೋಚನೆ. ಅವ ತಗೊಂಡು ಹೋದ್ರೆ ತೆಗ್ಕೊಟ್ಟ.
ಬಾಳೆಹಣ್ಣು ಅಲ್ಲಿದ್ದದ್ದು ಹೌದಾ?
ಇದು ಉಂಟು, ಹೌದು.
ಅವ ಬಂದು ಮುಟ್ಟಿದ್ನ?
ಅವ ಮುಟ್ಲಿಲ್ಲ.
ಮತ್ತೆ ಅದು ಬಾಯೊಳಗೆ ಬೀಳಲಿಲ್ಲ ಅನ್ರಿ.
ಓ, ನೀನ್ ಹೇಳಿದ್ದಂತದ್ದು.
ನಾನು ಅವ ಮುಟ್ಟಂಗಿಲ್ಲ ಅಂತ ಹೇಳಿದ್ರು.
ಓ, ಅವ ಮುಟ್ಟದಾನೆ.
ಅವ ಮುಟ್ಲಿಕ್ಕೆ ತೊಂದ್ರೆ ಇಲ್ಲ.
ಅಲ್ಲ, ಎಲ್ಲ ನಿಂಗೆ ಮುಗಿದ್ದೇ ಆಯ್ತಾ ಮಾರ್ರೆ, ಬೇರೆ
ಇಲ್ರಿ, ಈಗ ನಾವು ಒಳ್ಳೆ ಆಟ ಮಾಡ್ತೀವಿ. ಈ ಆಟ ನೋಡಿ, ನೀವು ಯಾರಾದ್ರೂ ಕಿಸಿ ಕೈ ಹಾಕ್ರಿ. ಹಾ, ಕಿಸಿ ಕೈ ಹಾಕ್ಲಿಕ್ಕೆ ಕೈಯ ಬೇರೆ ಉಂಟು.
ನನಗೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿ ಆಯ್ತಲ್ಲ. ನೀನು ಅಂತ ತಂದಿಡ, ಹಾಕಿದ್ರೆ ಹಾಕ್ಬೋದು.
ಎಲ್ಲ ಹಾಕೋದಕ್ಕೆ
ಎಂತಾದ್ರು ಮೊದಲು ನೀನು ಹಾಕೋದು, ನೀನು ಇಲ್ಲೆಲ್ಲ ಹಾಕುದಿಲ್ಲ.
ಇಲ್ಲೇ ಹಾಕ್ಬೇಕು.
ನೋಡ್ರಿ, ನಮ್ಮ ಈ ಆಟ ನೋಡಿ ನೀವು ಏನಾದ್ರು ಕಿಸೆ ಕೈ ಹಾಕಿ ಏನಾದ್ರು ಕೊಡ್ರಿ ನಮ್ಗೆ. ನೀವು ಕೊಟ್ಟರೆ ನಮ್ಮ ಜೀವನ ರೀ, ಇಲ್ದೆ ನಮ್ಮ ಜೀವನ ನಡೆಯಂಗಿಲ್ಲ. ನೋಡ್ರಿ ಅಪ್ಪ, ಇದು ಗುಂಡಾಟ ರೀ.
ಹಾ, ಗುಂಡಾಟ.
ಹೌದ್ರಿ.
ಹಾ, ಇದು ನೋಡು ನೋಡುವ.
ನೋಡ್ರಿ, ಈ ಹಗ್ಗದ ಒಳಗೆ ಗುಂಡ ಐತಲ್ರಿ.
ಹಾ, ಗುಂಡುಂಟು, ಹೌದು.
ಹಾ, ಮೂರು ಗುಂಡ ಐತ್ರಿ.
ಹಾ ಹಾ,
ಈ ಗುಂಡನ್ನ ಹಗ್ಗದಿಂದ ಹೊರ ತೆಗಿತೀನಿ ನಾನು,
ಪಕ್ಕದಿಂದ ಹೊರಗ ಅದೇ ಯಾಕೆ?
ಹೊರ ತೆಗಿತೀನಿ. ಮಗನ ಒಂದು ಹಗ್ಗ ಕೊಡು ಮಗನ. ನೋಡ್ರಿ, ನೀವು ಮತ್ತೆ ಅನುಮಾನ ಪಡ್ಬೇಡ್ರಿ. ನೀವು ಇಟ್ಕೋ, ಹಾ, ಎಲ್ಲಿ ಇಟ್ಕೋ. ನಾವು ಇದನ್ನ ಹಿಡ್ಕೊಂಡಿವಿ ಅಲ್ರಿ. ನೋಡ್ರಿ, ಇದನ್ನೀಗ ಹೊರ ತೆಗಿತೀನಿ ನೋಡ್ರಿ.
ಹಾ, ತೆಗಿ.
ಓಂ ರಾಮ್ ರೀಂ ಹರಂ.
ಒಳ್ಳೆ ಆಟ, ಒಳ್ಳೆ ಆಟ. ಹಾಗೆ ಇಟ್ಕೊಳ್ಳಿ ನೋಡ್ರಿ. ಗುಂಡಿ ಏನಾಗ ಆಯ್ತಾ ನೋಡ್ರಿ.
ಏನೂ ಆಗ್ಲಿಲ್ಲ ತಗೋ.
ನೋಡ್ರಿ, ಹಗ್ಗ ಹಂಗೆ ಐತ್ರಿ.
ಹಗ್ಗವು ಕಡಿಲಿಲ್ಲ ಮಾರಾಯ.
ಹಾ, ಆದ್ರಿಂದ ಹೊಳ ತೆಗ್ದೇನ್ರಿ.
ಇದು ಬಹಳ ಒಳ್ಳೆ ಆಟ, ಇದು ಮೆಚ್ಚುವಂತ ಆಟ.
ಏ ಚಪ್ಪಳೆ ತಡ್ರಿ, ಚಪ್ಪಳೆ ತಡ್ರಿ, ಚಪ್ಪಳೆ ತಡ್ರಿ. ಕೈಗೆ ಬಂದ್ಬಿಡ್ಬೇಡ್ರಿ. ನೀವು ಚಪ್ಪಳೆ ತಟ್ತೀನಿ ಅದೊಂದು ಬಿಸಿಲಾಗ್ಲೆ ಮಾರ್ರೆ.
ಇದು ಹಿಡ್ಕೊ ಈಗ.
ಹಾ, ಇದು ಮತ್ತೆ ನಾಳೆ ಆಟ ಬೇಕಾಯ್ತು ನೋಡ್ರಿ. ಇನ್ನೊಂದು ಆಟ ಐತ್ರಿ, ಬುರುಡೆ ಆಟ ರೀ.
ಬುರುಡೆ?
ಹೌದ್ರಿ, ಇದು ವಿಶೇಷ ಬುರುಡೆ ರೀ.
ಯಾರು ಬುರುಡೆ? ಎಂತ ಬುರುಡೆ ಅದು?
ಮಗ ತಮ್ಮನ ನೋಡ್ರಿ, ಇದು ಅಂತಿಂತ ಬುರುಡೆ ಅಲ್ರಿ, ಇದು ನಮ್ಮ ಅಪ್ಪನ ಬುರುಡೆ.
ಎಂತ ಬುರುಡೆ? ಅಪ್ಪನ ಬುರುಡೆ.
ಏ ಅಪ್ಪ ಸತ್ಮೇಲೆ ತಂದಲ್ರಿ, ಅಪ್ಪ ಕೊಟ್ಟ ಬುರುಡೆ ರೀ.
ಹಾ.
ಈ ಬುರುಡ್ಯಾಗ ಆಟ ಮಾಡ್ತೀನಿ ನೋಡ್ರಿ. ನೋಡ್ರಿ ಹೆಂಗ ಆಚೀಚೆ ಹೋಗ್ತದಲ್ರಿ.
ಹೌದಪ್ಪ,
ಇದಕ್ಕೆ ಜೀವ ಐತ್ರಿ.
ಸುಳ್ಳು ಬೇಡ.
ಎಂತ ಸುಳ್ಳು?
ಎಲ್ಲಿ ಜೀವ ಉಂಟು ಅದಕ್ಕೆ?
ಹಾ, ಜೀವ ಐತ್ರಿ. ಹೆಂಗ್ ಗೊತ್ತಾಗ್ತೈತ್ರಿ ನೋಡ್ರಿ.
ಹೇಗೆ? ಹಾ ಹಾ
ಈ ಬುರುಡೆ ಇಷ್ಟವಾದ ನಾವು ತಿಂಡಿ ಕೊಡ್ಬೇಕ್ರಿ.
ಹಾ.
ತಿಂಡಿ ಕೊಟ್ರೆ ಮಾತ್ರ ಇಷ್ಟ ಆದ್ರೆ ಕೆಳ ಬರ್ತದ್ರಿ.
ಇಲ್ಲಂದ್ರೆ
ಇಷ್ಟ ಇಲ್ಲಂಗಂತ ಅದಕ್ಕೆ ಬರಂಗಿಲ್ರಿ.
ಬರುದೇ ಇಲ್ಲ.
ಕೆಳಗೆ ಬರಂಗಿಲ್ಲ.
ಇದೊಂದು ನೋಡುವ ಮಾರ್ರೆ ಹಾಗಾದ್ರೆ.
ಬುರುಡೆ ಬುರುಡೆ, ನಿನಗೆ ವಡೆ ಕೊಡ್ತೀನಿ ಕೆಳಬ, ನಿನಗೆ ಹೋಳಿಗೆ ಕೊಡ್ತೀನಿ ಕೆಳಬ, ಚಕ್ಲಿ ಕೊಡ್ತೀನಿ ಕೆಳಬ, ನಿನಗೆ ಇಡ್ಲಿ ಕೊಡ್ತೀನಿ ಕೆಳಬ, ಇಡ್ಲಿ ಕೊಡ್ತೀನಿ
ನಾಯಿಗೊಂದು ಕೊಡಿ. ಇಡ್ಲಿ ಬರುದೇ ಇಲ್ಲ. ಅದು ಯಾಕೆ ಬರುದಿಲ್ಲ?
ನೋಡ್ರಿ.
ಇದೆಂತದ್ದು? ಇದು ನಿಮ್ದು ಹೋಳಿಗೆ ಚೊಕ್ಕಲಿ ಎಲ್ಲ ಅಡ್ಡಿಲ್ಲ ಮಾರ್ರೆ, ಇಡ್ಲಿಗೆ ಎಂತ ಆಯ್ತು ಅದು?
ನೋಡಿ ತಲೆ ಎಲ್ಲ ನೋಡ್ರಿ. ಇಡ್ಲಿ ಇಡ್ಲಿ ತಿಂದಾಗ ಹೇಳ್ತೈತಿ ಅದು, ಬೇಡ ಮಗನ ನನಗೆ ಬೇಡ, ಅದು ಈಗಲೇ ಅರ್ಧ ಬೇಸುಕಿಟ್ಟವ್ರೆ ಬೆಳಗ್ಗೆ ಬಾಯಿ ಹಾಕುದಲ್ಲ.
ಇಡ್ಲಿ ಆಗುದಿಲ್ಲ ಅದಕ್ಕೆ. ಆ ಬುರುಡೆಯು ಕೂಡ ಇಡ್ಲಿ ನೋಡಿ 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 ಬಹುಶಃ.
ಹಾ, ಆಗಂಗಿಲ್ರಿ.
ಹಾ ಹಾ
ನಿನ್ಗೆ ದೋಸೆ ಕೊಡ್ತೀನಿ ಕೇಳುವ.
ಹಾ, ಅದು ಬಂತಲ್ಲ.
ದೋಸೆ ಅಂದ್ರೆ ಭಾರಿ ಇಷ್ಟ ರೀ.
ಹಾ, ಅದು ಜೀವ ಮಂದಲ್ಲ, ಅದು ನೋಡ್ಲಿಲ್ಲ ನಾನು.
ಹಾ ಹೌದ್ರಿ ನೋಡ್ರಿ.
ಇದು ಒಳ್ಳೆ ಆಟ ಇದು.
ಹಾ, ಯಾರು
ಒಳ್ಳೆ ಆಟ, ಒಳ್ಳೆ ಆಟ.
ಒಳ್ಳೆ ಆಟ, ಒಳ್ಳೆ ಆಟ, ಚಪ್ಪಾಳೆ, ಚಪ್ಪಾಳೆ.
ಆಟ ಒಳ್ಳೇದಾಗಲಿ.
ಅದು ಹಾಗೆ ಉಂಟಲ್ಲ ಮಾರ್ರೆ.
ಅದೇ ಧರ್ಮಕ್ಕಾಯ್ತಲ್ರಿ. ಯಾರು ಏನು ಕೊಡಂಗಿಲ್ರಿ.
ಅದು ಯಾರು ಉಪಾಯ ಕೊಟ್ಟದ್ದು ಯಾರು ನಿಮ್ಗೆ?
ಅವನಿಗೆ ಕೊಡಿವಿ, ನಿನ್ನ ಅವನಲ್ಲೇ ಕೇಳ್ಬೇಕು ನಾವು. ಹಾ, ಏನ್ ನೋಡ್ರಿ, ಇನ್ನೊಂದು ಆಟ ಐತಿ ನಮ್ಮಲ್ಲಿ.
ಯಾವುದು?
ನನ್ನ ಮಗ ಅದಾನಲ್ರಿ, ಇವ ಊಟ ಮಾಡಿದ್ದೆಲ್ಲ ಹಣ ಆಗ್ತೈತ್ರಿ,
ಹಾ, ಊಟ ಮಾಡಿದ್ದೆಲ್ಲ ಹಣ ಆಗ್ತದೆ.
ಹಣ ಆಗ್ತೈತ್ರಿ.
ಯಾವ
ಅದನ್ನ ನಾವು ವೇದಿಕೆ ಮೇಲೆ ತೆಗಿತೀವ್ರಿ.
ಹಣ ತೆಗೆಯುವುದಾ?
ಹೌದು ಮಗನ.
ಹಾ
ಓಯ್, ಎಂತ ಇದು? ಇದು ಎಂತ?
ನೀರಂಡಿ.
ಏನಂದ್ರೆ ನಾರಿ ಹಂಡಿಯ? ಎಂತ ಹೇಳುದು ನೀವು? ನಾರಿ ಹಂಡಿಯ?
ನೀರ್ ಹಾಕುವ ಅಂಡಿ, ನೀರಂಡಿ. ಮತ್ತೆ ಬೇರೆ ಅನ್ಕೊಳ್ಬೇಡ ನೀನು.
ನಾನು ನೀರು ಹಂಡಿ
ಅದೆಲ್ಲ ನೀರ್ ಹಾಕುವ ಅಂಡಿ. ನೋಡ್ರಿ, ಇವ ಇವತ್ತು ಊಟ ಮಾಡ್ದೇನೋ ಗೊತ್ತಿಲ್ಲ.
ಹಾ,
ನೀವು ಊಟ ಮಾಡ್ದೆ ಮಗನ?
ಇಷ್ಟೇ ಮಾಡುದು, ಇಷ್ಟೇ ಮಾಡುದು ಊಟ.
ಹಾ ಮಾಡಿದೆ, ಅಷ್ಟಾದ್ರೂ ಮಾಡಿದೆ. ಅವ ಇಷ್ಟಿಷ್ಟೇ ಮೂರು ಮೂರು ಬಾರಿ ತಗೊಳ್ತಾನೆ.
ಎರಡು ಕೈ ಇಡ್ತಾವ ಇಷ್ಟೇ.
ಹಾ ಹೌದ್ರಿ. ಎಲ್ಲ ಹಣ ತೆಗ್ದೆ ಮಗನ, ಎಲ್ಲ ಬರೀ ಹೊರಗಡೆ ಹೋಗಿ ನಮ್ಗೆ ಗೊತ್ತಿದ್ರೆ ತೆಗಿತಾನ್ರಿ ಅವ.
ಹೌದಲ್ಲ?
ಹಾ ಈಗ ಅದನ್ನ ಬಾಯಾಗನ ಹೊರ ತೆಗಿತೀನಿ.
ಬಾಯಿಂದವ?
ಹೌದೌದು ಮಗ ಬಗ್ಗು ಮಗನೇ.
ಹಾ ಹಾ, ನೋಡು ನೋಡು.
ಓಂ ರಾಮ್ ರೀಂ ರೂಮ್.
ಬಲೆ ಬಲೆ ಗಾರುಡಿ ಬಲ್ಲಿದೆ ನೋಡಿ, ಮೈನವನ ಬಲೆದು ನೋಡಿರಯ್ಯ.
ನೋಡ್ರಿ,
ಒಳ್ಳೆ ಆಟ, ಒಳ್ಳೆ ಆಟ, ಒಳ್ಳೆ ಆಟ.
ಒಳ್ಳೆ ಆಟ ಮಾತ್ರ, ಒಳ್ಳೆ ಆಟ.
ಮತ್ತೆ ತೆಗ್ದಿರಿ. ಚಪ್ಪಳೆ ತಟ್ರಿ, ಚಪ್ಪಳೆ ತಟ್ರಿ. ಹಾ
ಇವರೇ ತೆಗ್ದಿಯಲ್ಲ ನೀನು?
ಹಾ ಹಾ
ಈ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಈ ಆಟವನ್ನು ಇನ್ನೊಮ್ಮೆ ನೋಡ್ಬೇಕು ಅಂತೇಳಿ. ಒಂದು ಸಲ ತೆಗಿಬೋದಾ? ಇನ್ನೊಂದು ಸಲ
ಅಭಯ,
ತೆಗಿ. ಅಲ್ಲ, ಜನ ಕೇಳ್ತಾ ಇದ್ದಾರೆ ಒಂದ್ಸಲ.
ಅಲ್ಲಿ ನಾವು ದಿನಕ್ಕೆ ಒಂದೇ ಆಟ ಮಾಡುದ್ರಿ.
ಅಲ್ಲಲ್ಲ, ಒಂದೇ ಆಟ ಹೌದು, ಎಲ್ಲ ಒಂದು ಅಪೇಕ್ಷೆ ಪಡ್ತಾ ಇದ್ದಾರೆ ನೋಡ್ಬೇಕು ಈ ಆಟ ಇನ್ನೊಮ್ಮೆ ಅಂತ.
ಹೌದಲ್ರಿ? ಹಾ ಯಾವ ಬೇಡ ಬೇಡ್ತಾನ್ರಿ ಇವ, ಬಾಯಿ ಬಿದ್ದವನು. ಏ ನೀವರೆಲ್ಲ ಕೇಳ್ತೀರಂತ ನಿಮ್ಮ ಅಪೇಕ್ಷೆ ಮ್ಯಾಗ ಹಣ ತೆಗಿತೀನಿ ಮಗನೇ. ಆಯ್ತ ಮಗನೇ? ಅಯ್ಯೋ ಇಲ್ರಿ, ಎಲ್ಲ ತೆಗ್ದೀನಿ.
ಇಲ್ಲ ಇಲ್ಲ ಇಲ್ಲ, ಒಂದು ನೋಡ್ಬೇಕು, ನೋಡಿ ನೋಡಿ ಎಲ್ಲ
ಯಾವ್ದ್ರ ಮುಸುವೆ ಬಿಡ್ತೀನಿ.
ಆಯ್ತಪ್ಪಯ್ಯ.
ಹಾ ಅಲ್ಲ ಕೆಳಗೆ ಇಟ್ಕೊಂಡವನ್ರಿ ಅವ.
ಕೆಳಗುಂಟಾ?
ಹಾ ಅಲ್ಲಿ ಅಂಟ್ಕೊಂಡ್ ಬಿಟ್ಟೈತಿ.
ತೆಗಿ ತೆಗಿ ತೆಗಿ. ಹಾ,
ಹಂಗಂತ ತೆಗಿಬಹುದ್ರಿ, ಇದು ಬಾಯಾಗ ತೆಗಿಯಕ್ ಬರಂಗಿಲ್ರಿ.
ಬರುದಿಲ್ಲ,
ಕೆಳಗಾಯ್ತಲ್ರಿ, ಜಾಗ ಜಾಗ ಬೇರೆ ರೀ.
ಮತ್ತೆಲ್ಲಿ ತೆಗಿತಿ? ಯಾವ ಜಾಗ ನೋಡುವುದು?
ತಿರುಗ ಮಗನ, ಈ ಜಾಗದಾಗ ತೆಗಿತೀನಿ. ವಾ ಹಣವೇ ಬಂದ್ರೆ ನಾನು ಇಟ್ಕೊಳ್ತೇನ್ರಿ, ಬೇರೆ ಏನಾದ್ರು ಬಂದ್ರೆ ಅದ್ರಲ್ಲಿ ತೆಗಿತೋಡ್ರಿ. ಓಂ ರಾಮ್ ರೀಂ ರೂಮ್.
ಬಲೆ ಬಲೆ ಗಾರುಡಿ ಬಲ್ಲಿದೆ ನೋಡಿ, ಮೈನವನ ಬಲೆದು ನೋಡಿರಯ್ಯ.
ಒಳ್ಳೆ ಆಟ, ಒಳ್ಳೆ ಆಟ, ಒಳ್ಳೆ ಆಟ, ಒಳ್ಳೆ ಆಟ.
ಹಾ ಹಾ, ತಡಿಯ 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 ತಡಿ. ಎಂತ ಯಾರು? ಆಯ್ತಾಯ್ತಾಯ್ತು, ಅಲ್ಲಿ ಹಿಂದಿದ್ದವರಿಗೆ ಸರಿ ಕಾಣಲಿಲ್ಲ ಅಂತ ಈ ಆಟ ಇದು.
ಹ.
ಇನ್ನೊಂದ್ಸಲ ತೆಗಿಬೇಕಂತ ಅಲ್ಲಿ ಕೇಳಿದ್ರು, ಸ್ವರ ಬರ್ತಾ ಉಂಟಲ್ಲಿ. ಒಂದ್ಸಲ
ನೀವೆಂತ ನಮ್ಮನ್ನ ಹಿಡ್ಸಿ ಹಾಕ್ತೀರಿ?
ಒಂದ್ಸಲ
ಅಲ್ಲಿ ನಾವು ತೆಗಿತೀವಿ, ತೆಗೆದ್ರೆ ಮತ್ತೆ ಇವ್ರ ಕಿಸೆ ಕೈ ಹಾಕಿ ನಮ್ಗೆ ಏನಾದ್ರು ಕೊಡ್ಬೇಕು.
ಅದ್ರಿಗೆ ಸ್ವಲ್ಪ ಕೇಳು.
ಹಾ ನೀವಲ್ಲಿ ಕೊಡ್ರಿ ಅಪ್ಪ, ಹ್ಯಾಂಗ ಸುಮ್ಮನೆ ಕುಂತ್ ಬಿಟ್ರಲ್ರಿ ಮಗನ.
ಅಪ್ಪಯ್ಯ,
ಈಗ ತಿರ್ಗ ಮಗನ. ಓಂ ರಾಮ್ ರೀ.
ಒಳ್ಳೆ ಆಟ, ಒಳ್ಳೆ ಆಟ.
ಹಾ ಎಲ್ಲ ಇಟ್ಕೊ ಮಗನ.
ಅಪ್ಪಯ್ಯ, ಯಾರು ಹೇಳುದಿಲ್ಲ ಅಪ್ಪಯ್ಯ, ನಾವು ತೆಗಿ, ಅವ್ರು ಯಾರು ಹೇಳುದಿಲ್ಲ.
ಹಾ ಹಾ ಯಾರು ನಮ್ದು ಇಲ್ಲಿ ಬಂತ ಇಲ್ಲ, ಅವ್ರು ಯಾರು ಕಿಸಿ ಕೈ ಹಾಕ್ಲಿಂಗಿಲ್ಲ. ಮತ್ತೊಂದು ಆಟ ಐತ್ರಿ, ನಿಮ್ಗೆ ಹೊಟ್ಟೆ ಕಿಚ್ಚೈತೇನ್ರಿ?
ಏನದು? ಏ, ಎಂತ ಹೇಳ್ತೀನಿ ನೀನು?
ಹಾ
ಹೊಟ್ಟೆ
ಅಲ್ಲ, ನಿಮ್ಗೆ ಹೊಟ್ಟೆ ಕಿಚ್ಚು ಗೊತ್ತೇನ್ರಿ?
ಅದು ಪ್ರತಿ ಮನುಷ್ಯನಲ್ಲಿ ಹೊಟ್ಟೆ ಕಿಚ್ಚಿದ್ದೇ ಇರ್ತದಲ್ವ?
ಆ ಹೊಟ್ಟೆ ಒಳಗಿನ ಹೊಟ್ಟೆ ಕಿಚ್ಚು ಹೊರಗೆ ಬಂದದ್ ನೋಡಿದಿರೇನ್ರಿ ನೀವು?
ಹಾ, ಅದು ನೋಡ್ಲಿಲ್ಲ ಇನ್ನು.
ಹಾ, ಅದು ವಿಶೇಷ ರೀ.
ಹಾ ಹಾ,
ಹೊಟ್ಟೆ ಒಳಗಿನ ಹೊಟ್ಟೆ ಕಿಚ್ಚು ನಾವು ಹೊರ ತೆಗಿತೀನ್ರಿ.
ತೆಗಿತ್ಯಾ?
ಹತ್ತಿ ಉಂಡ್ಯಾಗ ಹೊರ ತೆಗಿತೀನ್ರಿ.
ಇದು ಹತ್ತಿ ಉಂಡೆಯಲ್ಲಿ ಹೊಟ್ಟೆ ಕಿಚ್ಚನ್ನು ಹೊರಗೆ ಬರಿಸುವುದು.
ಹಾ
ಅದೊಂದು ವಿಶೇಷ ಆಟ ನೋಡುವ.
ಹಾ, ಮತ್ತೆ ಹೊಟ್ಟೆ ಕಿಚ್ಚಿದ್ರೆ ಹೊರಗೆ ಬಂದೇ ಬರ್ತದೆ.
ಹಾ, ಬಂದೇ ಬರ್ತದೆ.
ಹೌದು.
ನಿನ್ನಲ್ಲಿ ಎಷ್ಟುಂಟು ನೋಡುವ ಅದನ್ನು.
ಹಾ, ಅದು ವಿಶೇಷ ರೀ.
ಹಾ,
ನಮ್ಮ ಆಟ ಐತ್ರಿ ಮಗನ. ಹತ್ತಿ ಉಂಡಿ ಎಲ್ಲ ಆಯ್ತು ಮಗನ. ನಮ್ಮ ಮಗ ತಮ್ಮ ಅದನಲ್ರಿ, ಅವ ಒಳ್ಳೆ ವ್ಯವಸ್ಥೆ ಮಾಡ್ತಾನ್ರಿ.
ಅದ ಸಿದ್ಧ ಮಾಡಿ ಕೊಡುದಲ್ಲ ಅವನೇ. ವ್ಯವಸ್ಥೆ ಮಾಡಿಕೊಡೋರೊಬ್ರು ಒಳ್ಳೆ ಬೇಕಾ?
ಹೌದ್ರಿ ಹೌದ್ರಿ.
ಹೌದೌದು, ಇಲ್ಲಾಂದ್ರೆ ಹೌದು ಆಟ ನಡೆಯೋದಿಲ್ಲ.
ನೋಡ್ರಿ ನಮ್ಮ ಆಟ. ಹಾ, ಇಲ್ದಿದ್ರೆ ನಮ್ಮ ಆಟ ನಡೆಯೋದಿಲ್ರಿ. ಹಾ, ಹಂಗ ಆಟ ಮಾಡ್ತೀವ್ರಿ ನಾವು.
ಬಂತ ಬಂತ ಒಳ್ಳೆ ಒಳ್ಳೆ ಅಣ್ಣ, ಒಳ್ಳೆ
ಅಭಯ ಹೋಗಿ, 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 ಹೋಗಿ, ಅಭಯ ಹೋಗಿ, ಅಭಯ ಹೋಗಿ. ಇಲ್ಲ ಅಭಯ, ಇಲ್ಲ ಅಭಯ, ರಾಕಾಯ್ತು ಅಭಯ, ಅಭಯ ಇಲ್ಲ ಅಭಯ, ಅಭಯ ಇಲ್ಲ ಅಭಯ, ಸ್ವಲ್ಪ ಹೊತ್ತು ಇಲ್ಲ ಅಭಯ, ಅಭಯ ಸ್ವಲ್ಪ ಹೊತ್ತು ಇಲ್ಲ.
ಬಲ ಬಲ ಗಾರುಡಿ ಬಂದೆ ನೋಡಿ, ನೋಡಿ.
ಸರಿ ಅಭಯ
ಒಳ್ಳೆ ಹೊಗೆ ಅಣ್ಣ, ಒಳ್ಳೆ ಹೊಗೆಯ. ನನ್ನ ಮೀಸೆಲ್ಲ ಸುಟ್ಟೋಗ್ತಾ ಉಂಟು, ಒಳ್ಳೆ ಹೊಗೆ ಇದು ಹೇಳಲಿಕ್ಕೆ.
ಹೋಗಿ ಲಾಯ್ಕಿತ ಅಭಯ.
ನೋಡ್ರಿ ನಮ್ಮ ಆಟ ಹೆಂಗೈತ್ರಿ.
ಆಟ ಆಯ್ತಾ? ಇನ್ನು ಉಂಟಾ?
ಇಲ್ರಿ, ಇದು ಮನೋರಂಜನೆ ಆಟ ರೀ.
ಹಾ ಹಾ, ಉಂಟಾ?
ಇನ್ನೊಂದು ಆಟ ಐತ್ರಿ ನಮ್ದು.
ಹೇಳು.
ಬಡಿಯ
ಆಯ್ತಪ್ಪ ನೋಡಿ ಹಾಗಾದ್ರೆ, ಆಯ್ತಪ್ಪ ನೋಡಿ ಹಾಗಾದ್ರೆ, ಎಲ್ಲೋಡೈತಪ್ಪ ದೊಡ್ಡದು ಹಾವಿದ ನೆಗೆದ್ರೆ, ಎಲ್ಲೋಡೈತಪ್ಪ ದೊಡ್ಡದು ಹಾವಿದ ನೆಗೆದ್ರೆ. ಸೋತೆ ನವತೆಗೆ ತಿದ್ದೆ, ಸೋತೆ ನವತೆಗೆ ತಿದ್ದೆ, ಬಂದ ಹೋದ ಮಡಲಲ್ಲಿ ಸಭೆಯೊಳಗೆ ಬಂದ ಹೋದ ಮಡಲಲ್ಲಿ ಸಭೆಯೊಳಗೆ. ಆಯ್ತಪ್ಪ ನೋಡಿ ಹಾಗಾದ್ರೆ, ಎಲ್ಲೋಡೈತಪ್ಪ ದೊಡ್ಡದು ಹಾವಿದ ನೆಗೆದ್ರೆ, ಆಯ್ತಪ್ಪ ನೋಡಿ ಹಾಗಾದ್ರೆ.
ನೋಡ್ರಿ, ಇದು ಮನೋರಂಜನೆ ಆಟ ಐತ್ರಿ ನಮ್ದು.
ಆಯ್ತಲ್ಲ,
ಇನ್ನೊಂದು ವಿಶೇಷ ಆಟ ಐತ್ರಿ.
ಇನ್ನೂ ಇದೆಯಾ?
ನಮ್ಮಲ್ಲಿ ಒಂದು ಹಾವು ಐತ್ರಿ.
ಆ ಅವಧಿಗೇನು?
ಹಾ, ಅದನ್ನ ನಾವು ಹೋಗಿ ಪ್ರದರ್ಶನಕ್ಕೆ ಇಡ್ತೀವ್ರಿ.
ಹೌದಾ?
ಹಾ, ಅಂದ್ರೆ ಅದಕ್ಕೆ ಪಂತ ಇಟ್ಕೊಂಡು ನಾವು ಪ್ರದರ್ಶನಕ್ಕೆ ಇಡುದ್ರಿ.
ಹಾ, ಅದು ಸಾಮಾನ್ಯವಾಗಿ ಇಡುದಲ್ಲ.
ಹಾ, ಹಂಗೆಲ್ಲ ಅಲ್ರಿ. ಯಾಕಂದ್ರೆ ಹಾವನ್ನ ಯಾರಿಗೂ ಎತ್ತಕ್ಕಾಗಂಗಿಲ್ರಿ.
ಹಾ ಓಹೋ, ವಿಶೇಷ ಹಾವೇ.
ಇದುವರೆಗೆ ನಾವೆಲ್ಲ ಪಣಕ್ಕಿಟ್ಟಿವ್ರಿ, ಯಾರು ಎತ್ತಲಿಕ್ಕಾಗದೆ ಸೋತ್ ಬಿಟ್ಟಾರ್ರಿ.
ಹಾ ಹಾ ಹಾ
ಹಾಗಂತ ಈ ಊರಿನಾಗ ಎಂತೆಂತ ಹೆಸರು ಪಡೆದವರೆಲ್ಲ ಇದ್ದಾರಲ್ರಿ. ಈ ಹಾವನ್ನು ಎತ್ತುವವರಿದ್ರೆ ಬರ್ಲಿ ನೋಡು.
ಏನಾರುಡಿಗೂ ಏನಂದಯ?
ಓ ಹಾ
ಯಾವುದೋ ಒಂದು ಹಾವನ್ನು ಎತ್ತಿದ್ರೆ ಎಂತದ್ದು ನಿನ್ನದು?
ಹಾ ಬಂತರಿ.
ಪಂತ ನಿನ್ನದು.
ಹೌದ್ರಿ.
ಎಲ್ಲಿಯೋ ಬೇಲಿ ಬದಿಯಲ್ಲಿದ್ದಂತ ಹಾವು ತಕೊಂಡು ಬಂದ್ಕೊಂಡು ಏನು ಹಾವು ಎತ್ತಿದ್ರೆ ಪಂತ.
ಹಾ ಇದುವರೆಗೆ ಯಾರು ಎತ್ತವ್ರು ಇಲ್ರಿ.
ಏ ಅಂತ ಹಾವನ್ನು ಎತ್ತಬೇಕೇನ?
ಹಾ ಹೌದ್ರಿ.
ಎತ್ತಿದ್ರೆ ಎತ್ತಿದ್ರೆ ಎಂತಲ್ಲ, ಎಂತದು ಎತ್ತಲಿಕ್ಕೆ ಆಗದೆ ಇದ್ರೆ, ಎತ್ತಲಿಕ್ಕೆ ಆಗ್ತದೆ, ಆಗದೆ ಇದ್ರೆ ಏನು ಅಂತ ಕೇಳಿ.
ಹಾ ಅದು ಪಂತ ಉಂಟ್ರಿ, ಎಲ್ಲರೂ ಎತ್ತಲಿಕ್ಕೆ ಆಗದೆ ಇದ್ರೆ. ಹಾ ಹಾ ಹೌದು.
ನನಗೂ ಕೂಡ ಇಲ್ಲಿ ಒಂದು ಪಾಲುಂಟು, ಗೊತ್ತಾಯ್ತಾ? ನಾನು ಪಾಲುದಾರನಲ್ಲಿ, ನನಗೂ ಪಾಲುಂಟು.
ಓ ನಿಮಗೂ ಪಾಲುಂಟೇನ್ರಿ? ಹಾ
ನನಗೂ ಬಂದಂತ ಪಾಲನ್ನು ನಿನಗೆ ಬಿಟ್ಟುಕೊಟ್ಟೆ.
ಆಯ್ತು.
ಅಲ್ಲಿಗೆ ಮುಗಿಲಿಲ್ಲ.
ಹಾ
ಎಲ್ಲಿಯಾದ್ರೂ ನಾನು ಎತ್ತಿದೆ ಅಂತ ಆದ್ರೆ ಏನ್ ಮಾಡ್ತೀನಿ
ಹಾ ಅದು ಆಗ್ಬೇಕೇನ್ರಿ?
ಮತ್ತೆ?
ಎಲ್ಲಾರು ನೀವು ಹಾವನ್ನು ಎತ್ತಿದ್ರಿ ಅಂತಾದ್ರೆ ನೀವು ಸಾಯುವವರೆಗೆ ನಿಮ್ಮ ಹಾಳಾಗಿರ್ತೀನಿ.
ಎತ್ತಿದೆ ಅಂತ ಆದ್ರೆ ನಾ ಸಾಯುವವರೆಗೆ, ನೀ ಸಾಯುವವರೆಗೆ ನನ್ನ ಸೇವಕನಾಗಿರ್ಬೇಕು.
ಯಾರು ಸತ್ರು ಕೆಲಸ ಮುಗೀತಲ್ರಿ.
ಕೆಲಸ ಮುಗಿಯುವುದಲ್ಲ, ನೀ ಸಾಯುವ ತನಕ ಇರಬೇಕು.
ಹಾ
ನೀ ಮಗ ಸತ್ತ, ನೀನು ನನ್ನ ಸೇವಕನಾಗಿ ಬಿದ್ದಿರುವುದೇ.
ನಮ್ಮ ಹಾವು ನೋಡ್ರಿ ನೀವು, ಎಂತ ಹಾವು ಗೊತ್ತೇನ್ರಿ?
ತಕೊಂಡು ಬರ, ನೀನ್ ತಕೊಂಡು ಬರ.
ಅಣ್ಣ ಅದು ಹೇಳ ನೋಡ್ರಿ, ನಮ್ಮ ಹಾವು ನೋಡ್ರಿ. ಹಾ ನೀವು ನಗಾಡ್ಬೇಡ್ರಿ, ನಾವು ಇಲ್ಲ ಮಾತ್ರ ಈ ಹಾವಲ್ರಿ. ಕೆಲವು ಕಡೆ ಹೋಗಿ ಇಟ್ಟಿವ್ರಿ.
ಆ ಹಾವಿನ ತಲೆ ಮೇಲೆ ಹೊಡೆದದ್ದ ನೀನು?
ಬರುದಲ್ರಿ, ಬಂದಲ್ರಿ.
ಬಂಗಾರ
ಹಾ ನಾವು ಒಂದ್ ಕಡೆ ಹೋಗಿ ಪಣಕ್ಕಿಟ್ಟಿವ್ರಿ ನಾವು.
ಹೌದಾ?
ಹಾ ಆದ್ರೆ ಪಂತರ್ರಿ.
ಬಂತ
ಹಾ ನಾನು ಸೋತೆ ಅಂತ ಆದ್ರೆ ಹಾವು ಬಂದು ಚಿನ್ನದ ಹೆಡಿ ಬಲಿ ಹಾಕ್ತಾನೆ. ಆವತ್ತು ಅವ ಸೋತವನ್ರಿ.
ತಿರುದು ಎಡೆ ಬೇಡ.
ಬಂಗಾರದ ಎಡೆ ಬರ್ರಿ.
ಈಗ ಎಂತದೀಗ ನಾನೀಗ ಅದನ್ನ
ನೀವು ಆದ್ರ ಅದ್ನಿ ಎತ್ರಿ.
ಎತ್ತಬೇಕಲ್ಲ.
ಹೌದ್ರಿ.
ನೀ ಬಿಡ, ನೀನು ಸಾಯೋ ತನಕ ನನ್ನ ಸೇವಕರೇ, ನೀನು ಸೇವಕಾಗಿ ಇರುದೆ.
ಹಾ. ಹಾ. ಹೌದೇನ್ರಿ?
ಇದೆಲ್ಲ ಯಾವುದೇ ಲೆಕ್ಕ ನೋಡ.
ಹಾ.
ಅಪ್ಪಯ್ಯ, ಹೋಯ್ತು ಹೋಯ್ತು ಹೋಯ್ತು.
ಎಲ್ಲ
ಇಲ್ಲಪ್ಪ, ನೀನು ಹಾವು ಎಲ್ಲಿಯೋ ಹೋಯ್ತೀನಿ.
ಹೋಯ್ತಪ್ಪ, ಹೋಯ್ತು ಹೋಯ್ತು.
ಬಿಡ್ತೇನ್ರಿ.
ಓ,
ಹಾವು ನೋಡ್ರಿ, ಹಾವು ಇಲ್ಲೇ ಉಂಟಲ್ರಿ.
ಹಾವಿಲ್ಲ, ಬಿಡುದಿಲ್ಲ.
ಹಾ.
ನೀನು ಹೋದೆ, ನೀನು ನಿನ್ನ ಸೇವಕನೇ.
ಅರರೆ ತೋಘವಿಸೆನುತ ಕೈಹಿಯನು ಎರಡು ಕರದೊಳ ಪಿಡಿದು ಎತ್ತಲು.
ಅಯ್ಯೋ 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 ಗಾರುಡಿಗ, ಅಯ್ಯೋ
ನೀನು
ಓ ಗಾರುಡಿಗ,
ನೀನು ಪಿಡಿದು ಎನ್ನ ಕ್ರೂರ ಸರ್ಪಗಳು ಕೊಂದರು. ಪಿಡಿದು ಎನ್ನ ಕ್ರೂರ ಸರ್ಪಗಳು ಕೊಂದರು.
ಅಯ್ಯೋ ಅಯ್ಯೋ
ದಾರು ಕೆಟ್ಟೇನು ಬರಿದೆ ಕರುವೇ ಬಂದ ಆನಂದವೇ ಕೈಗೆ.
ಅಯ್ಯೋ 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 ಅಯ್ಯೋ, ಬಿಗು ಮಾಡ್ತಾ ಉಂಟು, ಬಿಗು, ಅಯ್ಯೋ ಮುರಿತಾ ಉಂಟು ನನ್ನನ್ನ.
ಏನ್ರಿ? ಬಿಡ್ತೇನ್ರಿ, ಬಿಡ್ಬೇಡ್ರಿ, ಎತ್ತಿ ಬಿಸಾಡ್ರಿ.
ಓ ಏ ಎತ್ತಿ ಆಗುದಿಲ್ವಾ?
ಹಾ?
ಏ ಗಾರುಡಿಗ, ಒಮ್ಮೆ ನನ್ನ ಇದರಿಂದ ರಕ್ಷಿಸ.
ಆ! ಏನಾಯ್ತು?
ಈ ಹಾವು ನನ್ನನ್ನು ಸುತ್ತಿಕೊಂಡು ಬಿಗು ಬಿಗು ಬಿಗುವಾಗಿ ನನ್ನನ್ನು ಮುರಿಯುತ್ತಾ ಉಂಟು.
ಹೌದಾ?
ಇನ್ನು ಸ್ವಲ್ಪ ಹೊತ್ತು ಹೋದದ್ದೇ ಹೌದು ಅಂತಾದ್ರೆ ನನ್ನ ಪ್ರಾಣವನ್ನೇ ತೆಗೀತದೆ, ನಾ ಸಾಯ್ತೇನೆ.
ಹಾ.
ಕಂಡು ಕತ್ತಲೆ ಬಂದಾಗುಂಟು.
ಬಿಡ್ತೇನೆ.
ಗಾರುಡಿಗ, ಒಮ್ಮೆ ಬಿಡಿಸ, ಒಮ್ಮೆ ಇದನ್ನು ಬಿಡಿಸ, ಬಿಡಿಸ.
ಹಾ. ಅಪ್ಪ, ತಡೀರಿ, ಬಿಡ್ತೇನ್ರಿ. ಇದು ಬಂತರಿ, ಇದು ಪಾಲ್ ಪಾಲ್.
ಏ ಅಂತ ಇಲ್ಲ ಎಂತ ಇಲ್ಲ ಮರೆಯ, ನನಗೆ ಬಂದ ಪಾಲನ್ನು ಬಿಟ್ಟು ಕೊಟ್ಟೆ ನಿನಗೆ, ನನ್ನ ಪಾಲಿನ ಪಾಲನ್ನು ಬಿಟ್ಟು ಕೊಟ್ಟೆ.
ಏ, ಬಂತ ಹಾ? ತಮ್ಮ, 350 ಕಲ್ಕಂಬ ಈಗ ತರ್ಸು.
ಅಪ್ಪಯ್ಯ, ಸಾಕತ್ತಪ್ಪಯ್ಯ.
ಸಾಕು ಮಗನ, ದೂರ ದೂರ ಹೋಗಿದ್ರೆ ಆಯ್ತು.
ನಿನಗೆ ಕಲ್ಕಂಬ ಹಾಳಾಗಿ ಹೋಗ್ಲಿ ಮಾರ.
ಈಗಲೇ ಅದೇ ಮತ್ತೆ ಈಗ ಬೇಗ ಬೇಗ ಬೇಲೆ ಹಾಕ್ತಿದ್ರೆ ಮತ್ತೆ ನೀವು ಆಮೇಲೆ ಕೊಡುದು.
ಇದನ್ನು ಅಂತ ಬಿಡಿಸ, ಇದನ್ನು ಬಿಡಿಸ, ಇದು ಬಿಡಿಸ.
ಬಿಡಿಸು ಬಿಡಿಸು. ಆಯ್ತಪ್ಪ, ಆಯ್ತು.
ಪಾಲು ನಿನಗೆ ಮಾರಾಯ, ಇದನ್ನು ಒಂದು ಬಿಡಿಸು ಮಾರಾಯ.
ಬಿಡಿಸೋ.
ಅಯ್ಯೋ ಅಯ್ಯೋ ಅಯ್ಯೋ.
ಏ, ಎಂತ? ಆವಾಗ ನೀವು ಅಲ್ಲಿ ಮುಟ್ಟಿ.
ಗಾರುಡಿ ಬಿಡಿಸೋ.
ಹುಷಾರು, ಹುಷಾರು. ನಿಧಾನ ನಿಧಾನ.
ಅಮ್ಮ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಏನಾಯ್ತು? ಹಾ, ಹೌದಾ?
ಅಪ್ಪ, ಒಂದು ಉಪಕಾರ ಮಾಡ್ತೇವೆ ಮಾರಾಯ.
ಹಾ. ಹಾ.
ಇನ್ನು ಸ್ವಲ್ಪ ಹೊತ್ತು ಹಾಗೆ ಅದು ಬಿಗುವಾಗಿದ್ರೆ ನಾನು ಜೀವಂತವಾಗಿ ಉಳಿಯುವುದಿಲ್ಲ ಇತ್ತು.
ಹಾ. ಆಯ್ತು, ನಿಮ್ದು ಮುಗೀತಲ್ಲ?
ನಂದು ಮುಗೀತು.
ಇನ್ನು ಎಣ್ಣೆ ಹಾಕಿ. ಮೈಕೈ ನೋವಿಗೆ ಎಣ್ಣೆ ಹಾಕಿ ಅಂತ ಹೇಳಿ ಎಣ್ಣೆ ಹಾಕೊಂಡು ಸ್ವಲ್ಪ ವಿಶ್ರಾಂತಿ ಪಡೀರಿ. ಆಯ್ತು, ನಿಧಾನ ನಿಧಾನ ನಿಧಾನ.
ಅದು ಯಾವ ಕಡೆ?
ದಾರಿಯ. ಹಾ, ನಿಧಾನ. ಅವ ಸೋತಿದ್ದಾನೆ. ಇನ್ಯಾರು ಬಿಡಿಸೋರಿದ್ರೆ, ಇದನ್ನು ಎತ್ತೋರಿದ್ರೆ ಬರ್ಲಿ ನೋಡಿ.
ಗಾರುಡಿ ಕೇಳುತ್ತೆ.